2022-23ರ ಬಜೆಟ್ ಮತ್ತು 24-25ರ ಬಜೆಟ್ 5%ವು 10%ವು ಪ್ರಗತಿ ಆಗಿಲ್ಲ. ಮೊನ್ನೆ ನಮ್ಮ ಜಿಲ್ಲೆಗೆ ಪುತ್ತೂರಿನಲ್ಲಿ ಹೊಸ ವೈದ್ಯಕೀಯ ಕಾಲೇಜು ಉದ್ದೇಶಿಸಲಾಗಿದೆ, ಹಣ ಇಟ್ಟಿಲ್ಲ, ಉದ್ದೇಶಿಸಲಾಗಿದೆ. 100 ಹಾಸಿಗೆ ಬೆಡ್ ಉನ್ನತೀಕರಣ ಮಾಡಲಾಗುವುದು. ಪಾಪ ಪುತ್ತೂರಿನ ಶಾಸಕರು ಬಹಳಷ್ಟು ಖುಷಿ ಪಟ್ಟರು. ಅವರ ಖುಷಿಗೆ ನಾನು ಅವರೊಟ್ಟಿಗಿದ್ದೇನೆ. ನಮ್ಮ ಜಿಲ್ಲೆಗೆ ಹೊಸ ವೈದ್ಯಕೀಯ ಕಾಲೇಜ್ ಬಂದ್ರೆ ಖುಷಿಯೇ.
ಓಕೆ, ಮುಂದಕ್ಕೆ
ಆದ್ರೆ ಅಧ್ಯಕ್ಷರೇ, 23-24ರ ಸಾಲು, 25, 22-23ರ ಸಾಲಿನ ಬಜೆಟ್ನಲ್ಲಿ ಯಾವುದೇ ಕೆಲಸ ಕಾರ್ಯಗಳಾಗಿಲ್ಲ ಅಂತೇಳಿ ಈ ವೈದ್ಯಕೀಯ ಕಾಲೇಜು ಕೂಡ ನಿಂತೋಗೋ ಪರಿಸ್ಥಿತಿ ಮಾಡಬೇಡಿ.
ಮುಂದಕ್ಕೆ ಹೋಗುವ.
ಈ ವೈದ್ಯಕೀಯ ಕಾಲೇಜು ನಿಂತೋದ್ರೆ ಪಾಪ ಅಶೋಕ್ ರೈಗಳು ಕುಣಿದದ್ದು ಮಾತ್ರ ಬಂತು, ಟಿವಿಯಲ್ಲಿ ಬಂದದ್ದೇ ಬಂತು, 1 ರೂಪಾಯಿ ಇಟ್ಟಿಲ್ಲ ಇದಕ್ಕೆ. ಆದ್ರೆ ಬರ್ದಿದ್ದಾರೆ, ಕಟ್ ಅಂಡ್ ಪೇಸ್ಟ್ ಮಾಡಿದಾಗ ಬರ್ದಿದ್ದಾರೆ. ಆದ್ರೆ ಅಶೋಕ್ ರೈಗಳು congress ಪಕ್ಷದ ಶಾಸಕರು, ಅವರ ಪರಿಸ್ಥಿತಿ ಹೀನಾಯ ಮಾಡಬೇಡಿ.
ಆಯ್ತು
ನಮ್ಮೆಲ್ಲ ಪರಿಸ್ಥಿತಿ ಹೀನಾಯ ಮಾಡಿದಿರಿ. ನಮ್ಗೆ 1 ರೂಪಾಯಿ ಕೊಡದೆ ನೀವು, ಅದೇ ಹೇಳ್ತೀನಿ, ನಮ್ಗೆ 1 ರೂಪಾಯಿ ಕೊಡದೆ, ಅನುದಾನಗಳನ್ನು ಕೊಡದೆ, ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದನ್ನು ಕೊಡದೆ, ಯಾವುದೇ ಕೆಲಸ ಕಾರ್ಯಗಳಾಗದೆ ಇವತ್ತು ನಮ್ಗೆ ಊರಲ್ಲಿ ಜನರು ಒಂದು ರೀತಿಯ ಛೀಮಾರಿ ಹಾಕುವಂತ ಪರಿಸ್ಥಿತಿ ತಂದಿದ್ದೀರಿ.
ಆಯ್ತು, ಮುಂದಕ್ಕೆ ಹೋಗ.
ಅಶೋಕ್ ರೈಗಳು ಪುತ್ತೂರಿನ ಶಾಸಕರು, ಕಾಂಗ್ರೆಸ್ನ ಶಾಸಕರು, ವೈದ್ಯಕೀಯ ಕಾಲೇಜ್ ಅಂತ ಅವರಿಗೂ ಕೂಡ ಛೀಮಾರಿ ಹಾಕಿಸುವಂತ ಪರಿಸ್ಥಿತಿ ಮಾಡಬೇಡಿ ನಿಮ್ಮ ಹತ್ರ ಕಳಕಳಿಯಿಂದ.
ಓಕೆ.
ಇನ್ನೊಂದು ನಾನು ನಿಮ್ಮ ಹತ್ರ ಕೇಳುವಂಥದ್ದು.